ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಮೊದಲೇ ತಿಳಿಸಿದ್ದೀನಿ, ಪಂಚಮಿ ಇವತ್ತು ರಾತ್ರಿ 11:43 ನಿಮಿಷಕ್ಕೆ ಸ್ಟಾರ್ಟ್ ಆಗಿ ನಾಳೆ ರಾತ್ರಿ 9:50ಕ್ಕೆ ಮುಕ್ತಾಯ ಆಗುತ್ತೆ ಅಂತ. ಪಂಚಮಿಯಲ್ಲಿ ವಾರಾಹಿ ತಾಯಿಯ ಆರಾಧಿಸುವವರು ಯಾವ ರೀತಿ ಆರಾಧನೆ, ಯಾವ ಸಮಯದಲ್ಲಿ ಮಾಡಬೇಕು, ಯಾವ ಪ್ರಸಾದ, ಯಾವ ಹೂವು, ಯಾವ ಮಂತ್ರ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಸಮಯ ನೋಡೋಣ. ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತ ಮತ್ತು 6 ಗಂಟೆಯಿಂದ 7 ಗಂಟೆ, ಮತ್ತು 7:45ರಿಂದ 8:45, ಮತ್ತು 10:45ರಿಂದ 11:45. ಅದರ ನಂತರ ರಾಹುಕಾಲ ಸಮಯ 4:30ರಿಂದ 6 ಗಂಟೆ, 6ರಿಂದ 7 ಮತ್ತು 7ರಿಂದ 8. ಈ ಸಮಯಗಳಲ್ಲಿ ನಿಮಗೆ ಯಾವ ಸಮಯ ಸಾಧ್ಯನೋ ಆ ಸಮಯದಲ್ಲಿ ನಾನು ನಿಮಗೆ ಪ್ರತಿ ಪಂಚಮಿಯಲ್ಲಿ ಹೇಳೋ ಹಾಗೆ ದೀಪಗಳ ಬಗ್ಗೆ, ತೆಂಗಿನಕಾಯಿ ದೀಪ ಹಚ್ಚೋರಾದರೆ ತೆಂಗಿನಕಾಯಿ ದೀಪ, ಇಲ್ಲ 5 ಮಣ್ಣಿನ ದೀಪ ಹಚ್ಚೋದಾದರೆ ಮಣ್ಣಿನ ದೀಪ. ನೀವು ಯಾವ ರೀತಿ ದೀಪ ಆರಾಧನೆ ಮಾಡ್ತೀರೋ ಪಂಚಮಿಯಲ್ಲಿ ಅದನ್ನು ಮಾಡಿ. ಅದರ ಜೊತೆಗೆ ನಾನು ಹೇಳುವಂಥ ಈ ದೀಪವನ್ನು, ಅಂದರೆ ನಿಮಗೆ ವೀಳ್ಯದೆಲೆಯ ಬಗ್ಗೆ ಕೇಳಿರ್ತೀರ. ತಾಂಬೂಲ ಇಲ್ಲದೆ ನಾವು ಯಾವುದನ್ನು ಸಹ ಮಾಡಲ್ಲ. ಆ ತಾಂಬೂಲ ಅಂದರೆ ಎಲೆ ಇರುತ್ತಲ್ವ, ಎಲೆಯ ದೀಪವು ಹಚ್ತಾರಂತ ನಿಮಗೆಲ್ಲ ಗೊತ್ತಿರುತ್ತೆ. ಎಲ್ಲರೂ ಎಲೆ ಮೇಲೆ ದೀಪ ಇಟ್ಟು ದೀಪ ಹಚ್ತಾರಂತ. ಆದರೆ ಈ ಎಲೆಯನ್ನು ರುಬ್ಬಿ ರಸದಿಂದ ಅಕ್ಕಿ ಹಿಟ್ಟನ್ನು ಹಾಕಿ ಅದರಲ್ಲಿ ಕಲಸಿ, ನಾವು ಇವಾಗ ತಂಬಿಟ್ಟಿನ ದೀಪ ಹಚ್ತೀವಲ್ಲ ಅದೇ ರೀತಿ, ಆದರೆ ವೀಳ್ಯದೆಲೆಯ ರಸದಿಂದ ಅಕ್ಕಿ ಹಿಟ್ಟನ್ನು ಹಾಕಿ ಕಲಸಿ ಅದೇ ರೀತಿ ದೀಪವನ್ನು ತಯಾರಿಸ್ಕೊಳ್ಬೇಕು. ಎಲೆಯನ್ನು ಮಿಕ್ಸಿಯಲ್ಲಿ ಹಾಕಿ ರುಬ್ಕೊಳ್ಳಿ, ಅದರ ರಸ ತಗೊಳ್ಳಿ. ತಗೊಂಡು ಆ ರಸದಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ ಕಲಸಿ, ತಂಬಿಟ್ಟಿನ ದೀಪ ಅಂದರೆ ನಿಮ್ಗೆ ಗೊತ್ತೇ ಇರುತ್ತೆ, ದೀಪ ರೀತಿ ನೀವು ಮಾಡಿಕೊಂಡು ಅದರಲ್ಲಿ ತುಪ್ಪವನ್ನು ಹಾಕಿ ದೀಪ ಹಚ್ಚಬೇಕಾಗುತ್ತೆ. ಇಲ್ಲ ನಮಗೆ ಮಾಡೋಕ್ಕಾಗಲ್ಲ ಅಂದರೆ ಏನಿಲ್ಲ, ಅದು ಉಂಡೆ ಥರ ಮಾಡಿಕೊಂಡು ಮಧ್ಯದಲ್ಲಿ ಒಂದು ಹೋಲ್ ಥರ ಮಾಡಿದ್ರೆ ಆಯಿತು, ದೀಪದ ರೀತಿ ಆಗುತ್ತೆ. ಈ ರೀತಿ ಮಾಡಿ ಆ ದೀಪವನ್ನು ತಾಯಿಯ ಮುಂದೆ ಹಚ್ಚಬೇಕು. ಈ ರೀತಿ ನೀವು ದೀಪ ಹಚ್ಚೋದ್ರಿಂದ ನೀವು ಹೇಗೆ ಎಲೆ ಇಟ್ಟು ಅದ್ರ ಮೇಲೆ ದೀಪ ಹಚ್ಚಿದ್ರೆ ನಿಮಗೆ ಫಲ ಸಿಗುತ್ತೋ ಅದಕ್ಕಿಂತ 100ರಷ್ಟು ಹೆಚ್ಚಿನ ಫಲ ನಿಮಗೆ, ಅದರಲ್ಲೂ ಅಕ್ಕಿ ಹಿಟ್ಟನ್ನು ಸೇರಿಸಿ ನೀವು ತಂಬಿಟ್ಟಿನ ರೀತಿ ಮಾಡಿ ದೀಪ ಹಚ್ತಾ ಇರೋದ್ರಿಂದ 100ರಷ್ಟು ಹೆಚ್ಚಿನ ಫಲ ನಿಮಗೆ ಖಂಡಿತ ಸಿಗುತ್ತೆ. ಈ ದೀಪವು ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಇಟ್ಟು ತಾಯಿಯ ಮುಂದೆ ನೀವು ಈ ದೀಪವನ್ನು ಹಚ್ಚಬೇಕು. 48 ನಿಮಿಷಗಳ ಕಾಲ ಈ ದೀಪ ಉರಿಬೇಕು ತಾಯಿ ಮುಂದೆ. ಮತ್ತು ಪ್ರಸಾದ ಅನ್ನೋದಾದರೆ ಸಿಪ್ಪೆ ಬಿಡಿಸದ ಉದ್ದಿನ ಬೇಳೆ, ನೀವು ನೋಡಿರ್ತೀರ. ಸಿಪ್ಪೆ ಬಿಡಿಸದ ಉದ್ದಿನ ಬೇಳೆಯಲ್ಲಿ ನೀವು ಏನು ಮಾಡೋಕ್ಕೆ ಸಾಧ್ಯನೋ ಅಂದರೆ ಜಿಲೇಬಿ ಮಾಡ್ಬೋದು. ಮತ್ತು ನೀವು ಏನು ಉಪ್ಪಾಕಿ ಸ್ವಲ್ಪ ಬೇಯಿಸಿ ಸಹ ತಾಯಿಗೆ ನೈವೇದ್ಯ ಇಡ್ಬೋದು. ಇಲ್ಲಾಂದರೆ ಅದನ್ನು ನೆನೆಸಿ ನೀವು ಒಡೆಯು ಸಹ ಮಾಡಿ ಇಡ್ಬೋದು. ಮತ್ತು ನಿಮಗೆ ಗೊತ್ತಿರೋ ಹಾಗೆ ಹಣ್ಣುಗಳನ್ನು ತಾಯಿಗೆ ಗೊತ್ತು ದಾಳಿಂಬೆ ಹಣ್ಣು ಇಷ್ಟ ಅಂತ, ಈ ರೀತಿ ಹಣ್ಣುಗಳನ್ನು, ಕಡಲೆಕಾಯನ್ನು ಮತ್ತು ಸಿಹಿ ಗೆಣಸು, ಈ ರೀತಿ ತಾಯಿಗೆ ಏನು ಇಷ್ಟನೋ ಅದನ್ನೆಲ್ಲ ನೀವು ಇಡ್ಬೋದು. ಇಂಪಾರ್ಟೆಂಟಾಗಿ ಸಿಪ್ಪೆ ಬಿಡಿಸದ ಉದ್ದಿನ ಬೇಳೆಯಿಂದ ನೀವು ನೈವೇದ್ಯ ಮಾಡಿ ಇಡೋದು ತುಂಬಾ ಶ್ರೇಷ್ಠ. ಈ ದಿನ ನೀವು ಮಾಡುವಂಥ ಈ ಆರಾಧನೆಯಿಂದ ನಿಮ್ಮ ನೆರವೇರದ ಕೋರಿಕೆಗಳು ನೆರವೇರುತ್ತೆ. ಇದು ಯೋಗ ಪಂಚಮಿ, ನಿಮಗೆ ಯೋಗವನ್ನು ತಂದು ಕೊಡುತ್ತೆ. ಹೂಗಳು ನೋಡೋಣ. ಹೂಗಳನ್ನೋದಾದರೆ ಗಣಗಲೆ, ಕೆಂಪು ಗುಲಾಬಿ, ಮಲ್ಲಿಗೆ, ಈ ರೀತಿಯ ಹೂಗಳನ್ನು ತಾಯಿಗೆ ಅರ್ಪಿಸಿ. ಮತ್ತು ಯಾಲಕ್ಕಿ ಒಂದು 9 ಯಾಲಕ್ಕಿಯನ್ನು ಎತ್ಕೊಂಡು ಅದನ್ನು ಸಹ ತಾಯಿಗೆ ಮಾಲೆ ಮಾಡಿ ಹಾಕ್ಬೋದು. ಮತ್ತು ಅರಿಶಿನ ಕೊಂಬನ್ನು ಸಹ ನೀವು ಮಾಲೆ ಮಾಡಿ ತಾಯಿಗೆ ಹಾಕ್ಬೋದು. ಮತ್ತು ಎಲ್ರಿಗೂ ಇನ್ನೊಂದು ಡೌಟ್ ಬರ್ಬೋದು, ತಾಯಿಯ ಮೇಲೆ ಹಾಕಿರುವ ಆ ಮಾಲೆಗಳನ್ನು ಮತ್ತೆ ನಾವು ಏನು ಮಾಡ್ಬೋದು ಅಂತ. ಅದನ್ನು ನೀವು ಅಡುಗೆಗೆ ಯೂಸ್ ಮಾಡ್ಬೋದು. ಆದರೆ ನೀವು ಅಡುಗೆಗೆ ಯೂಸ್ ಮಾಡಿದ್ಮೇಲೆ ಮತ್ತೆ ತಂದು ದೇವರ ಮುಂದೆ ಅದನ್ನು ಇಡೋ ಹಾಗಿಲ್ಲ. ನೀವು ಮಾಡಿ ತಿನ್ಬೋದು. ಇಲ್ಲ ನಮ್ಗೆ ಹಾಗೆ ಮಾಡೋಕ್ಕಾಗಲ್ಲ ಅನ್ನೋದಾದರೆ ನೀವು ಯಾರಿಗಾದ್ರೂ ಕೊಡ್ಬೋದು. ಇಲ್ಲ ಅಂದರೆ ಹರಿಯುವ ನೀರಿನಲ್ಲಿ ನೀವು ಅದನ್ನು ತಗೊಂಡೋಗಿ ಬಿಡ್ಬೋದು. ಆ ಅರಿಶಿಣವನ್ನು ನೀವು ಪೌಡ್ರ್ ಮಾಡಿ ಬಾಗಿಲಿಗೆ ಹಚ್ಚೋಕ್ಕೆ ಯೂಸ್ ಮಾಡ್ಬೋದು, ಮಖಕ್ಕೆ ಹಚ್ಚೋಕ್ಕೆ ಯೂಸ್ ಮಾಡ್ಬೋದು. ಇಲ್ಲ ಅದನ್ನು ನೀರಲ್ಲಿ ಮಿಕ್ಸ್ ಮಾಡಿ ನಮ್ಮ ಮನೆಯ ಮೂಲೆ ಮೂಲೆಯಲ್ಲಿ ಹಾಕೋದ್ರಿಂದ ತುಂಬಾ ಒಳ್ಳೆಯದು. ಮತ್ತು ನೀವು ಹೇಳಬೇಕಾಗಿರೋ ಮಂತ್ರವನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡಿ ಹೇಳಿ. ಮತ್ತು ಆ ಹಿಟ್ಟನ್ನು ನೀವು ದೀಪ ಹಚ್ಚೆಲ್ಲ ಮುಗಿಸಿ ಅದು ಮಾರನೇ ದಿವಸ ಆ ಹಿಟ್ಟನ್ನು ತಗೊಂಡು ಹೋಗಿ ಇರುವೆಗಳಿಗೆ ಹಾಕಿಬಿಡಿ, ಇಲ್ಲ ಪಕ್ಷಿಗಳಿಗೆ ಹಾಕಿಬಿಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಜೈ ವಾರಾಹಿ, ಶ್ರೀ ಮಾತ್ರೇ ನಮಃ.